ಗೌಡ್ರೆ ನಮಸ್ತೆ.
ನಮಸ್ತೆ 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 ನಮಸ್ತೆ.
ನಮಸ್ತೆ ಗೌಡ್ರೆ. ನಾನು ಒಂದು ಸಣ್ಣ ಯೂಟ್ಯೂಬ್ Sahithya Manasu ಎಂಬತಕ್ಕಂಥ ಯೂಟ್ಯೂಬ್ ಅನ್ನು ಮಾಡಿದ್ದೀನಿ ಗೌಡ್ರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಿಮ್ಮಿಂದ ಎರಡು ಅನಿಸಿಕೆಗಳನ್ನು ಹೇಳ್ಬೇಕು ಗೌಡ್ರೆ.
ಹ್ಮ್ ಹ್ಮ್ ಹಾ ಆಮೇಲೆ ಇವರು ಗಾಡ್ರಗದ್ದೆ ರಾಘವೇಂದ್ರ ಅಂತ ಆ, ತುಂಬಾ ಕವನಗಳು, ಚುಟುಕು ಇದನ್ನೆಲ್ಲ ಬರೀತಾರೆ.
ಆಮೇಲೆ ಬರ್ಬಾರ್ದು.
ಆಮೇಲೆ ಇವರು ದೈಹಿಕ ಆ, ನ್ಯೂನ್ಯತೆ ಇದ್ದರೂ ಎಲ್ಲರ ಜೊತೆ ಸಹಬಾಳ್ವೆಯಿಂದ ಅವರು ತುಂಬಾ ಇದು ಮೂರು ಪುಸ್ತಕಗಳನ್ನ ಬಿಡುಗಡೆ ಮಾಡಿದ್ದಾರೆ. ಆಮೇಲೆ ಹಾಗೆ ಇವರು ನಾನೂರಕ್ಕೂ ಹೆಚ್ಚು ಜನಗ ಇದು ಪ್ರೋಗ್ರಾಮ್ ಎಲ್ಲ ಮಾಡಿದ್ದಾರೆ ಸ್ಕೂಲ್ನಲ್ಲಿ, ಎಲ್ಲ ಸ್ಕೂಲ್ಗಳಲ್ಲಿ ಅಲ್ಲಿ ಇಲ್ಲಿ ಅಂತ ಹೇಳಿ. ಆಮೇಲೆ ಕರ್ನಾಟಕದಾದ್ಯಂತ ಅವರಿಗೆ ಒಂದು ಹೆಸರು ಆ, ಆಗಿದೆ. ಆಮೇಲೆ ಇವರು ಈಗ ಆ, ಸ- ಸ- ಆಗುಂಬೆ ಆ, ಗ್ರಾಮ ಪಂಚಾಯತಿನಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹೌದು.
ಹಾ ಸೊ ಹಾಗಾಗಿ ಅವರಿಗೆ ಒಂದು ಆ, ನಮ್ಮ ಆ, ಜನಗಳು ಎಲ್ಲರೂ ಸೇರಿ ಅವರಿಗೆ ಯೂಟ್ಯೂಬ್ ಒಂದು ಟಾ- ಎಂತ ಹೆಸರದು, ಸಾಹಿತ್ಯ ಮನಸ, Sahithya Manasu ಅಂತ ಹೇಳಿ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ.
ಸಾಹಿತ್ಯ ಮನಸ್ಸು.
ಅದಕ್ಕೆ ನಮ್ಮೆಲ್ಲರೂ ಸಪೋರ್ಟ್ ಮಾಡಿ ಅವ್ರನ್ನ ಆ, ಮುಂದೆ ತರಬೇಕು ಅಂತ ಹೇಳಿ ನನ್ನ ಬೇಡಿಕೆ. ನಮಸ್ಕಾರ, ನಾನು ಶ್ರೀಕಾಂತ್ ಗೌಡ ಅಂತ ಹೇಳಿ, ಆ, ಇಲ್ಲಿ ನಾಲೂರು ವಾಸಿ.
ನಮಸ್ತೆ.
ಆ, ನನಗೆ ತುಂಬಾ ಸಂತೋಷದಿಂದ ನಾನು ಕಳಕಳಿಯಿಂದ ಕೇಳ್ಕೊಂತಿದ್ದೀನಿ, ಎಲ್ಲರೂ ಅವರಿಗೆ ಕೈ ಜೋಡಿಸಿ ಅಂತ ಕೇಳ್ಕೊತೀನಿ. ಸಾಕಲ್ಲ?